ಏನಾಯ್ತು ವಿಷಯ ಅನ್ನೋದೇ ಗೊತ್ತಾಗ್ಲಿಲ್ವಲ್ಲ. ನಿಮ್ಮಪ್ಪಯ್ಯ ಏನು ಏಳನೇ ಇಲ್ವಲ್ಲ? ಗಂಡಿನ ಕಡೆಯವ್ರು ಬರ್ತಾರೋ ಬರಕ್ಕಿಲ್ವೋ ಏನು ಎತ್ತ ಎಂತ ಸುದ್ದಿನೂ ಏಳನೇ ಇಲ್ವಲ್ಲ. ನಿಂತಕೇನಾರ ಹೇಳಿದ್ನವ ಶಾಂತ?
ಏ ಇಲ್ಲ ಕಣವ, ನಂತಕ್ಕೇನು ಹೇಳಲಿಲ್ಲ. ಅದು ನಾನೇ ಹಿಂಗೆ ಓಡಾಡ್ಕೊಂಡು ಮಧ್ಯಾಹ್ನ ಊಟ ತಿಂದ್ಮೇಲೆ ಓಡಾಡ್ಕೊಂಡು ಹೊಲ್ತಕ್ಕೆ ಹೋಗಿದ್ನಾ, ಆಗ ಹೆಣ್ಣು ಗಂಡು ತೋರಿಸ್ತಾರಲ್ಲ ಅವನು, ಆ ಅಣ್ಣ ಬಂದಿದ್ನಲ್ಲ ಮೊನ್ನೆಯ, ಅಪ್ಪ ಹೇಳ್ತಲ್ಲ, ಆ ಅಣ್ಣಯ್ಯ ಬಂದಿತ್ತು ಹೊಲ್ತಕ್ಕೆ. ಆಗ ಮಾತಾಡ್ತಾ ಇದ್ರು, ನಾಳಿಕೆ ಬರಕ್ಕೆ ಹೇಳ್ತೀನಿ ಹುಡುಗನ್ ಕರ್ಕೊಂಡು ಆತಾಗಿ ತೋರಿಸ್ಬಿಡೋಣ, ಯಾರಿಗೆ ಗೊತ್ತು ಯಾರ್ಯಾರ ಋಣ ಎಲ್ಲೆಲ್ಲಿರ್ತದೋ ಅಂತ ಅಣ್ಣ ಹೇಳ್ತಾ ಇತ್ತು. ಆಗ ಕೇಳಿಸ್ಕೊಂಡೆ, ಅಪ್ಪಯ್ಯನ್ ಕೇಳಿದೆ, ಅಪ್ಪಯ್ಯನೂ ಹ್ಞೂ ಕಣಮ್ಮ ಇನ್ನೇನು ಬರ್ತೀನಿ ಬರ್ತೀನಿ ಅಂತ ಹಿಂಸೆ ಮಾಡ್ತಾವ್ರೆ, ಹೆಂಗೆ ಬೇಡ ಅದನ್ನ ಬಿಡು ಹೊತ್ತಾಗಿ ನಾಳೆಗೆ ಬಂದು ನೋಡ್ಕೊ ಹೋಗ್ಲಿ ಅಂತ ಅಂತಪ್ಪ.
ಓ ಬರ್ತಾರಂತೆ ನಾಳೆಯ? ನೋಡಿ ನಿಂತಾಗ ಏಳ ನಿಮ್ಮ ಅಪ್ಪಯ್ಯ ಏಳೇ ಇಲ್ಲ ಇಲ್ಲಿ ಮನೆಯಲ್ಲಿ. ಆಗಲೇ ಬಂದಿದ್ದ ಊಟಕ್ಕೆ, ಏನು ಮಾತಾಡಿಲ್ಲ, ಸುಮ್ಮನೆ ಊಟ ಮಾಡ್ಕೊ ಹೋದ. ನಾನು ಇನ್ನು ಕೇಳಿದ್ರೆ ಯಾಕೆ ಬೇಕಪ್ಪ ಕೈ ಅಂತಾನೆ ಅಂತ ಸುಮ್ಕೆ ಆಗ್ಬಿಟ್ಟೆ ಆತಾಗಿ. ಸರಿ ಆಯ್ತು ಬಿಡವ. ಯಾರ್ಯಾರು ಬರ್ತಾರಂತವ ಏನು ಎತ್ತ ಅಂತ ಏನಾರು ಹೇಳಿದ್ರೆ?
ಅವ್ವ ಅದೇನು ಹೇಳಲಿಲ್ಲ, ನಾಳೆಗೆ ಗಂಟು ಕರ್ಕೊಂಡ್ ಬರ್ತೀನಿ, ನೋಡ್ಕೊಂಡು ಹೋಗ್ಬಿಡ್ಲಿ ಅವರು, ಆಮೇಲೆ ಮುಂದಿನ ಮಾತುಕತೆ, ಹುಡ್ಗಂಗೆ ಹುಡುಗಿ ಇಷ್ಟ ಆಗ್ಬೇಕಲ್ಲ ನೋಡೋಣ, ಆಮೇಕೆ ಮಿಕ್ಕಿದ್ ಮಾತಾಡೋಣ ಅಂತ ಅಂದ್ಬಿಟ್ಟು ಏಳು ಹೋಯ್ತಪ್ಪ. ಇನ್ನೇನಮ್ಮ ಬಂದ್ರು ಒಂದು 5-6 ಜನ ಬಂದಾರೆ, ಅದಕ್ಕಿಂತ ಏನು ಜಾಸ್ತಿ ಬರಕ್ಕಿಲ್ಲ ಕಂತ ಬಿಡು. ಇದಕ್ಕಾದ್ರೆ ನಡ್ಕೊಂಡು ಹೊಲ್ತ ಹೋಗವಳೆ, ಎಲ್ಲ ವಿಷಯನೂ ಇವಳಿಗೆ ಗೊತ್ತಿರ್ತದೆ, ಇದು ಗೊತ್ತಿಲ್ಲ ಇದು ಗೊತ್ತದೆ ಅನ್ನಂಗಿಲ್ಲ, ಎಲ್ಲ ತಿಳ್ಕೊಬಿಟ್ಟಿರ್ತಾಳೆ. ಏನಾರ ಆಗ್ಲಿ ಅಪ್ಪಯ್ಯ ಇವಳು ಒಬ್ಳಿಗೆ ಹೇಳ್ತತೆ, ಇನ್ಯಾರಿಗೂ ಹೇಳಕ್ಕಿಲ್ಲ.
ಹ್ಞೂ ಮತ್ತೆ ಇನ್ನೇನು ಜಾಸ್ತಿ ಏನು ಬರೋಕ್ಕಿಲ್ಲ ಆಟ ಬರೋದು. ಹಂಗಾರೆ ನಾಳೆ ಕೊಸಿ ಮನೆಯೆಲ್ಲನೂ ಬಿರಿ ಬಿರಿನ ಎದ್ದು ಸ್ವಚ್ಛ ಮಾಡ್ಕೊಳಕ್ಕೆ ಹೇಳ್ಬೇಕು ಪುಟ್ಟಿಗೆ. ಸ್ವಚ್ಛ ಮಾಡ್ಕೊಬಿಟ್ಟು ಎಲ್ಲವ ನಿಂಗಮ್ಮನೂ ಸಂದಕ್ಕೆ ರೆಡಿ ಮಾಡಿ ಕರ್ಕೊಂಡೋಗಿ ನಿಲ್ಲಿಸ್ಬಿಟ್ರೆ ಒಪ್ಕೋತಾರೆ, ಏನಾಗಕ್ಕಿಲ್ಲ. ಹುಡುಗಿ ನೋಡಿ ಒಪ್ಕೋತಾರೆ ಸಂದಾಕವಳೆ ಅಂತವ. ಹೆಂಗೋ ಇದೊಂದು ಸಂಬಂಧ ಆಗ್ಬಿಟ್ರೆ ನಮ್ಮ ಇಲ್ಲವೆಲ್ಲ ಚೇಂಜ್ ಆಗ್ಬಿಡ್ತದೆ ಕಣವ.
ಅಯ್ಯೋ ನೀನು ಇಲ್ಲ ಅವೆಲ್ಲಾರ ಚೇಂಜ್ ಮಾಡ್ಕೊ, ಇನ್ನೊಂದಾರ ಚೇಂಜ್ ಮಾಡ್ಕೊಳಮ್ಮ, ನನಗೇನಾಗಬೇಕು, ನನಗೆ ಅಪ್ಪಯ್ಯ ಏನು ಹೇಳಿತ್ತು ಅದು ಹೇಳ್ದೆ, ಒಳ್ಳೇದಾಯ್ತತೆ ಅಂದ್ರೆ ಒಳ್ಳೇದಾಗ್ಲಿ ಬಿಡು ಆಟೆಯ.
ಹ್ಞೂ ಆಟೆಯ ಕಣವ, ಯಾರಿಗೆ ಆಗಲಿ ಒಳ್ಳೇದಾಗಬೇಕು, ಹೆಣ್ಮಕ್ಳು ಸಂದಾಕಿರ್ಬೇಕು ಆಟೆಯ. ಹ್ಞೂ ಶಾಂತ, ಅದು ನಿಂಗಮ್ಮಂತವ ಯಾವೇ ಚೆನ್ನಾಗಿರೋ ಶಾಲೆ ಇಲ್ಲ, ಎಲ್ಲ ಶಾಲೆಗಳುವೆ ಹಳೆವೆಯ. ಆದರೂ ಏನು ಅವಳ್ತ ಅಪರ ಶಾಲೆಗಳೇನಿಲ್ಲ. ನಿಂತಾದರೆ ಮದುವೆಗೆ ಅಂತವ ಹೊಸ ಹೊಸ ಶಾಲೆಗಳೆಲ್ಲ ತಗೊಂಡಿದ್ದೀರಲ್ಲ, ಒಂದು ಕೊಡವ ಅವಳಿಗೂ ನಾಳೆ ಕುಟ್ಕೊಂಡು ವಾಪಸ್ ಕೊಟ್ಬಿಡ್ತಾಳೆ. ನಿಂತಾದ್ರೆ ಒಂದು 2-3 ಅವೆ ಅವಳ್ತವ, ಅದು ಇಲ್ಲ ಕಣವ. ಅದಕ್ಕೆ ನಿಂತ ಒಂದು ಸಂದಾಕಿರೋದ ಅದರ ಒಂದು ಶಾಲೆ ಕೊಡವ ಕೊಡ್ತಾಳೆ.
ನನ್ನ ಶಾಲೆನೇ ಅದು ನಂತಲೂ ಇರೋದು 2-3 ಆಟೆಯ ಕಣವ, ನಂತ ಇನ್ನೇನು ಶಾಲೆಗಳು ಇನ್ನೇನವೇ. ಸರಿ ಆಯ್ತು ಬಿಡು, ಅದ್ರಾಗೂ ಒಂದು ಕೊಡ್ತೀನಿ, ಉಟ್ಕೊಳ್ಳಿ, ಉಟ್ಕೊಂಡು ನಾಳೆಗೆ ಅವ್ರೊಪ್ಕ ಹೋದ್ರೆ ಒಳ್ಳೇದೇ ಅಲ್ವಯ್ಯ, ಉಟ್ಕೊಳ್ಳಿ ಬಿಡು.
ಇವಳು ಶಾಲೆ ಉಟ್ಕೊಳ್ದವ್ರ ಮನೇಲಿ ಹುಡುಗ ಒಪ್ಕೊಳಕ್ಕೆ ಇಲ್ಲ. ಏನಂಗೆ ಒಂದು ಶಾಲೆ ಕೊಡಕ್ಕೆ ಯೋಚನೆ ಮಾಡಿ ಹೇಳ್ತಾಳೆ, ಕೊಡ್ಲೋ ಬೇಡವೋ ಅಂತ. ಏನ್ ಮಾಡ್ತೀಯಾ, ನಂದು ಕೆಲಸ ಬೇಕಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೀನಿ ಮೂಗ್ಲಂಗೆ. ಇನ್ನೇನು ಮಾಡೋಕ್ಕಾಯ್ತದೆ? ಉಟ್ಕೊಂಡು ನಾಳೆಗೆ ನನ್ನ ಮಗ ಏನಾರ ಒಪ್ಕೊಂಡು ಹೋದ್ರೆ ಹೆಂಗೋ ನನ್ನ ಜೀವನವೇ ಚೇಂಜ್ ಆಗೋಗ್ಬಿಡ್ತದೆ.
ಹಂಗೆಯ ನಾಳೆಗೆ ಸಾಲ ಉಡಿಸ್ಬಿಟ್ಟು ನಿಂಗಮ್ಮ ಒಂಚೂರು ಚೆನ್ನಾಗಿ ಕಾಣಂಗೆ ನೀನು ಪುಟ್ಟಿ ಸೇರ್ಕೊಂಡು ತಯಾರು ಮಾಡ್ರವ. ಅವಳನ್ನ ನೋಡ್ತಿದ್ದಂಗೆ ಗಂಡ ಹಂಗೆ ಒಪ್ಕೊಬಿಡ್ಬೇಕು, ಹಂಗೆ ತಯಾರು ಮಾಡ್ರವ ನಿಂಗಮ್ಮನ. ಹೆಂಗೋ ನಾಳೆಗೆ ಅವನೊಬ್ಬ ಒಪ್ಕೊ ಹೋಗ್ಬಿಟ್ರೆ ಸಾಕಾಗ್ಬಿಟ್ಟೈತೆ ನನಗೆ.
ನಾವೇ ಸರಿ ಕಣವ, ಆತು ಮಾಡ್ತೀವಿ ಬಿಡು, ಅದ್ರಾಗೇನೈತೆ, ನಾವು ತಯಾರು ಮಾಡ್ತೀವಿ ಬಿಡು. ಅವ್ವ, ನನ್ನೇನು ಯಾರು ತಯಾರು ಮಾಡೋದು ಬೇಕಾಗಿಲ್ಲ, ನಂಗೂ ಸಾಲ ಉಟ್ಕೊಳಕ್ ಬರ್ತತೆ, ನಾನೇ ಉಟ್ಕೊಂಡು ಸಂದಕ್ಕೆ ತಯಾರಾಯ್ತೀನಿ. ಅಯ್ಯೋ, ಆಮ್ಯಾಕೆ ಯಾಕೆ ಬೇಕು, ಹೆಂಗ್ ಹೆಂಗಾರ ತಯಾರು ಮಾಡ್ಬಿಟ್ರೆ ಏನ್ ಮಾಡ್ಬೇಕು? ನಾನೇ ಮಾಡ್ಕೊತೀನಿ ಕಣವ, ನಂಗೇನು ಯಾರು ಏನು ಮಾಡೋದು ಬೇಕಾಗಿಲ್ಲ. ನಂಗೆ ಗೊತ್ತಿತ್ತು ಇವಳು ಹಿಂಗೆ ಅಂತಾಳೆ ಅಂತವ, ನಮ್ಮ ಮೌನೆಯ ಕುಣಿತಾಳೆ ಹಾಕೊಂಡು. ನಮಗೆ ಗೊತ್ತಿಲ್ವ ಅವಳ ಬುದ್ಧಿ ಹೆಂಗೆ ಅಂತವ. ಇಟ ಗಂಟೆ ಸುಮ್ಮ ಕೂತಿದ್ದೆ ಹೆಚ್ಚು ಅವಳು, ಇನ್ನು ನೀಟ್ ಅಂದ್ಮೇಲೆ ಸುಮ್ಕಿರ್ತಾಳ. ಏನಾರ ಮಾಡ್ಕೊಳ್ಳವ, ನಾವು ಯಾಕೆ ಮಾತಾಡಬೇಕು? ನಾವೇನೇ ಮಾತಾಡಕ್ಕೆ ಹೋದ್ರು ಕೊನೆಗೆ ಎಲ್ಲರೂ ಸೇರ್ಕೊಂಡು ನಮಗೆ ಅಂತಾರೆ. ಅದನ್ನೇ ಹೇಳ್ತೀರೋ ನಂಗೆ ಮನೆಗೆ ಬಂದು ಇಲ್ದಿರೋದಕ್ಕೆ ನಾಯಿಗಿಂತ ಕಡೆ ಆಗ್ಬಿಟ್ಟಿದ್ದೀವಿ. ನೀನು ಏನು ಮಾಡೋಕ್ಕಾಯ್ತದೆ, ಬಂದು ಬಿದ್ದಾಗೈತೆ, ಅನುಭವಿಸ್ಲೇಬೇಕು ಅಂತ ಅನುಭವಿಸ್ತಾ ಇದೀವಿ ಒಟ್ಟೆ. ಬಾ, ನಮ್ಮ ಅವ್ಗ ಆಗ್ಬೇಕು ಇವೆಲ್ಲ, ಅವಳೆ ಉತ್ತರ ಕೊಡ್ಕತ್ತಾಳೆ.
ಅದೇ ಕಡೆ ನಿಂಗೆ ಹಾಂ ಅವ್ರು ರೆಡಿ ಮಾಡ್ತಾರೆ, ಸುಮ್ಮ ಕೂತ್ಕೋ, ನೀನೇ ರೆಡಿ ಆಯ್ತೀಯೇ? ಅವರು ಸಂದಾಕಿ ಉಡ್ಸಿ ಮಾಡಿ ಎಲ್ಲ ರೆಡಿ ಮಾಡ್ತಾರೆ, ಹುಡುಗ ನೋಡ್ತಿದ್ದಂಗೆ ಒಪ್ಕೊಳ್ಳಂಗೆ. ನೀನು ಸುಮ್ಮ ಕೂತ್ಕೊ, ನೀನು ಎಲ್ಲದಕ್ಕೂ ಬರೀ ಇಂಥ ಬ್ಯಾಡದ ದುರಂಕಾರ ತೋರ್ಸ್ಕೊ ಬರಬೇಡ ನೀನು. ನಿಂಗೆ ಕೇಳಿದ್ದೆ ನಾನು ಏನಾರವ ರೆಡಿಯಾಗು ಮಾಡು ಅಂತ ಎಲ್ಲ ಹೇಳಿದ್ದೆ. ಈ ಕೂತ್ಕೊಂಡು ಕೇಳಿಸ್ಕೊತಾ ಇದೆಯಾ, ಸುಮ್ಕೆ ಕೇಳಿಸ್ಕೊ. ಇಲ್ಲದೆ ಇರೋ ದುರಂಕಾರ ಇವೆಲ್ಲ ಬಿಟ್ಬಿಡು. ಇನ್ನಾರವ ಹೊಸಿ ಒಳ್ಳೆ ಬುದ್ಧಿ ಕಲಿ ನೋಡು, ಶಾಂತವ್ರನ್ನೆಲ್ಲ ನೋಡಿ ಕಲಿ.
ನಂಗೇನು ಯಾರು ನೋಡು ಏನು ಕಲಿಯಂಗಿಲ್ಲ ಕಂತ ಬಿಡು, ನಾನು ಒಳ್ಳೆ ಬುದ್ಧಿನೇ ಕಲ್ತೀವ್ನಿ ಕಂತೆ, ನೀನೇನು ನಂಗೆ ಹೇಳಕ್ ಬರಬೇಡ. ಯಾವಾಗಲೂ ಬರೀ ಅವ್ರನ್ನ ಇವ್ರನ್ನ ತೋರಿಸ್ಬಿಟ್ಟು ನನ್ನ ಬೈಯಕ್ಕೊಂದು ಕಾರಣ ಹುಡುಕ್ತಿರ್ತೀಯ ಆಟೆಯ ನೀನು. ನೋಡಿ ಅಲ್ಲ, ಹುಡುಗಿ ಏಳು ದುರಂಕಾರ ಇದ್ದದ್ದು ಅವ್ರ ಇವ್ರನ್ನ ಅಂತ. ಹಾಂ, ಇವಳ ಜೊತೆ ಕೊಡ್ತಾಳೆ, ಇಂಥವಳಿಗೆ ಮಾಡ್ಬೇಕಲ್ಲ ಅಂತ ಒಂದ್ ಕಡೆ ಬೇಜಾರ ಅನ್ಸಿದ್ರು ಬೆನ್ನಿಗೆ ಬಿದ್ದವಳಲ್ಲ ಅಂತ ಎಲ್ಲ ಸಹಿಸ್ಕೊಂಡು ಸುಮ್ಮನೆ ಐತೆ ಅವನಿ. ಅವಳ ಜೀವನ ಹಾಳಾಗೋದು ಬೇರೆ ಅಲ್ಲ, ನನ್ನ ಜೀವನ ಹಾಳಾಗೋದು ಬೇರೆ ಅಲ್ಲ ಅನ್ಕೊಂಡು ಹೆಂಗೋ ಅದಾಗ ಹಾಳಾಗಿ ಹೋಗ್ಲಿ, ಒಂದು ದಡ ಸೇರ್ಕೊಬಿಟ್ರೆ ಸಾಕು ಅಂತ ಸುಮ್ಕಿವ್ನಿ ಆಟೆಯ.
ನೋಡು ನಿಂಗಮ್ಮ, ನಿನ್ನ ಬಾಯಿ ಮೇಕೆ ಬಾರಿಸ್ಬಿಡ್ತೀನಿ, ಸುಮ್ಮ ಕುತ್ಕೊಂಡು ಸರಿ, ಜಾಸ್ತಿ ಮಾತಾಡಕ್ ಹೋಗ್ಬೇಡ ನನ್ನ ಕುಟೆ ಹೇಳ್ತಾವ್ನಿ. ಸುಮ್ಕೆ ಮರ್ಯಾದಿಲ್ ಕುತ್ಕೊಬಿಡು, ನೀನು ಮಾತಾಡ್ತೇವೆ ಅಂತಾನೆ ಸುಮ್ಕಿದ್ಬಿಡು.
ಅವ್ವ, ಅವಳೆಯ ತಯಾರಾಯ್ತಳಂತೆ ಬಿಡು, ಅವಳೇನು ಸಣ್ಣ ಹುಡುಗಿನೇ, ಅವಳಿಗೂ ಸಂದಕ್ಕೆ ತಯಾರಾಕಕ್ಕೆ ಬರ್ತತೆ ಕಂತೆ. ಬೇಕಾದ್ರೆ ಸೀರೆ ಉಡ್ಸ್ಕೊಟ್ಟವಂತೆ, ಇನ್ನೆಲ್ಲ ಅವಳೇ ತಯಾರಾಯ್ತಳಂತೆ ಬಿಡವ, ಏನಾಗಕ್ಕಿಲ್ಲ. ಅವಳು ತಯಾರಾಯ್ತೀನಿ ಅವಳ ಪಾಡಿಗೆ ಅವಳು ಅಂದ್ರೆ ಆಗ್ಲಿ ಬಿಡವ.
ನಿಂಗೆ ಗೊತ್ತಾಗಕ್ಕಿಲ್ಲ ಕಣ್ ಸುಮ್ಮನಿರಮ್ಮ ಶಾಂತ. ಅವಳು ಹೆಂಗ್ ಬೇಕಂಗೆ ಕೊಂಗಂಗೆ ತಯಾರಾದ್ರೆ ಏನೋ ಮಾಡೋಣ. ಮೊದಲೇ ಸೂಕ್ಷ್ಮ ಸಣ್ಣ ಏನು ಗೊತ್ತಿರೋದು ಮುಂಡದು, ಹೆಂಗ್ ಬೇಕಂದ್ರೆ ತಯಾರಾಗಿ ಬಂದು ನಿಂತ್ಕೊಬಿಟ್ರೆ ಆಮೇಲೆ ನೋಡಿದ ಗಂಡು ಒಪ್ತಾನೆ ಹೋಗ್ಬಿಟ್ರೆ. ನಿನಗಾದ್ರೆ ಯಾರ ಮುಂದೆ ಹೆಂಗೆ ಏನು ಅವೆಲ್ಲ ಗೊತ್ತು, ಅದಕ್ಕೆ ನೋಡಿ ಮಾಡಿ ತಯಾರು ಮಾಡ್ತೀರಾ, ಅದಕ್ಕೆ ಯಾ ಹೇಳಿದ್ದು.
ಅವ್ವ, ನೀನು ಏನು ಹೇಳ್ಬೇಕು ಸುಮ್ಮನೆ ಹೇಳು, ನನ್ನ ಕೊಂಗ ಪಂಗ ಮಂಗ ಅನ್ಬೇಡ ನೀನು. ಆಟೆಯ ಆಮೇಕೆ.
ಈ ಲೌಡಿ ಒಬ್ಳು ಏನೋ ಒಂದು ಹೇಳಿ ಒಪ್ಪಿಸ್ತಾ ಇವನಿ, ಸುಮ್ಮನೆ ಕುತ್ಕೊಳ್ಳ ನಾನಲ್ಲ. ನಂದೊಂದು ಎಲ್ಲಿ ದೊಡ್ಡ ರಮ ನಂಗೆ ಎಲ್ಲ ತಕೊ ಬರ್ತಾಳೆ. ಸೊಲ್ಲು ಪುಸ್ಕು ಪುಟಾಕು ಅನ್ಕೊಂಡು ಸುಮ್ಮನೆ ಕೂರ ನಾನಕಲ್ಲ. ನೀನು ಅವಳ ಮಾತ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಸಂತ. ನಾನು ಹೇಳ್ತೇವ್ನಿ, ಬೆಳಗ್ಗೆ ಶಾಲೆ ಸಂದ ಕುಡಿಸ್ಬಿಟ್ಟು ನೀವೇಯ ತಯಾರು ಮಾಡಿ ಅವಳನ್ನ. ಹಂಗೆ ನೋಡ್ತಿದ್ದಂಗೆ ಹುಡುಗ ಒಪ್ಕೊಬಿಡ್ಬೇಕು ಆಟೆಯ. ಹೆಂಗೋ ಕಣವ, ಇದೊಂದು ದಾರಿ ಸಿಕ್ಕೈತೆ ಅಂತ ಅನ್ನಿಸ್ತದೆ ನೋಡು. ನಮಗೂ ನಿದ್ದೆ ಬರ್ತಾವ ಕಣವ. ಅತ್ತಾಗ ಮನೆ ಕಳದ ನಡಿ, ಮನಿಕಂದು ಬೆಳಗ್ಗಿನ ಬೇಗ ಬೇಗ ಬರ ಎಲ್ಲ ಮುಗಿಸ್ಕೋಬೇಕು. ನಮ್ಮ ಗೌರಿ ಏನು ಮಾಡ್ತೈತೆ ಕಣಪಾಪ, ನೋಡೋಣ.
ಸರಿ ಕಣಮ್ಮ, ಆತು. ಗೌರಿ ಪಾಪ ಎಲ್ಲನೂ ಬಳದ್ ಬಳದ್ ಇಡ್ತಾ ಇತ್ತು. ಊಟ ಆಯ್ತಲ್ಲ, ಎಲ್ಲನೂ ಬಳದ್ ಬಳದಿಟ್ಟು ಪಾತ್ರೆ ತೊಳಿತಾ ಇತ್ತು. ಆಗಿರ್ಬೇಕಿಟ್ಟತ್ತಿಗೆ ಇನ್ನೆಲ್ಲ ಬರ್ತಾಳೆ. ಅವ್ವ, ನಾನು ಹೋಗಿ ಮನೆ ಕತ್ತೀನಿ.
ಓ ಮನಿಗೆ ಹೋಗ್, ಬೆಳಗ್ಗೆ ಒತ್ತಂತೆ ಹೇಳ್ಬೇಕು, ಹೋಗಿ ಮನಿಗೆ ಹೋಗಿ ಹೋಗ್. ಅಲ್ಲಿ ಏನು ಮಾಡ್ತಾವ್ರವ ಸಂತ, ಅವ್ರದ್ದು ಊಟ ಐತೆ?
ಹ್ಞೂ ಕಣವ, ಅವರು ಊಟ ಆಗಿ ಮನೆ ಕಂದವ್ರೆ. ನಾನೇ ಇಲ್ಲಿ ಕೂತಿದ್ನಲ್ಲ, ಒಂದ್ಗಳಿಗೆ ಹಂಗೆ ಓಡಾಡ್ಕೊಂಡು ಆಮೇಲೆ ಹೊಸಿ ತಡವಾಗಿ ಮನೆ ಕಳನೆ ನೀಟತ್ಕೆ ಏನು ಅಂತ ಓಡಾಡ್ತಾ ಇದ್ದೆ. ಇನ್ನು ಹೋಗಿ ಗೊತ್ತಂತೆ ಮನೆ ಕಂದ್ರು ನಿದ್ದೆ ಬರಕಲ್ಲ ಕಣವ, ಅದಕ್ಕೆ.
ಹ್ಞೂ ಸರಿ ಕಣವ, ಆಯಿತು ಹಂಗಾರೆ ಹೋಗು ಮನೆಗೆ ಹೋಗು. ನಿದ್ದೆ ಬರಲಿ ಬಿಡ್ಲಿ, ನಿನ್ನ ಪಾಡಿಗೆ ನೀನು ಹಾಸಿಗೆ ಮ್ಯಾಕ್ ಮನಿಕೋಬೇಕು ಕಣವ. ಆಗ ನಿದ್ದೆ ಅವಾಗ ಹತ್ತವೆ. ನೀನು ಹಿಂಗೆ ಕೂತ್ಕೊಂಡು ಓಡಾಡ್ಕೊಂಡಿದ್ರೆ ಎಲ್ಲಿಂದ ನಿದ್ದೆ ಹತ್ತವೆ? ಹೋಗ್ ಹೋಗ್ ಮನೆಗೆ ಹೋಗು.
ಸರಿ ಕಣವ, ಆಯ್ತು.
ಆಹಾ, ನಾಳೆಗೆ ಯಾವಾಗ ಆಯ್ತತ್ತು, ಯಾವಾಗ ಬಂದ ಹುಡುಗ ನಮ್ಮ ನಿಂಗೆ ನೋಡ್ತಾನು, ಯಾವಾಗ ಒಪ್ಕೊಯ್ತಾನು, ಅತ್ತಾಗ ಯಾವಾಗ ಮದುವೆ ಮಾಡಿ ಮುಗಿಸ್ಬಿಡ್ತೀನೋ ಅನ್ನಂಗೆ ಆಗ್ಬಿಟ್ಟದೆ. ನನಗಂತುವೇ ಒಂಥರ ಏನೋ ಸ್ವರ್ಗನೇ ಕೈ ಸಿಕ್ತಂಗೆ ಆಗ್ಬಿಟ್ಟದೆ. ನಮ್ಮ ನಿಂಗಿಗಿಂತ ನನ್ನ ಜೀವನ ಸಿಗ್ತದೆ ಅನ್ಕೊಂಡೇ ಐತಿಲ್ಲ ನಾನು. ಜೀವನ ಹಾಳು ಮಾಡ್ಕೊಬಿಟ್ಲು ಅನ್ಕೊಬಿಟ್ಟಿದ್ದೆ. ಹೆಂಗೋ ಒಳ್ಳೇದಾಯ್ತೈತಲ್ಲ, ಏನಾರ ಆಗಲಿ ನಮ್ಮ ಮಕ್ಳಿಗೆ ಒಳ್ಳೇದಾಗೋದು ನೋಡೋದೇ ಒಂದು ಚಂದ. ಹೆಂಗೋ ನಾಳೆಗೆಲ್ಲ ಒಳ್ಳೇದಾಗ್ಬಿಟ್ರೆ ಸಾಕಪ್ಪ ದೇವ್ರೆ. ಏ ಹೋಗ್ಯಾಕ ಇಲ್ಲೇ ಯಾಕೆ ನಿಂತಿದ್ಯಾ? ಓಸತಿಂದ ನೋಡ್ತಾ ಇದ್ದೀನಿ, ಹಿಂಗೆ ನಿಂತಿದ್ಯೋ. ಅವೇನು ಕಾಲು ನೋವು ಬರಕ್ಕಿಲ್ವೇ? ದಿನ ಆಯ್ತಾ ದಿನ ಆಯ್ತವ, ಕಾಲು ಊಟ ಬತ್ತವಂತೆ. ಹಂಗೆ ಜಾಸ್ತಿ ಹೊತ್ತು ನಿಂತ್ಕೋಬಾರ್ದು. ಹೋಗು, ಅದೇನು ಬೇಕು ಅಂತ ಕೇಳು, ನಾನು ತಗೊಬಂದು ಕೊಡ್ತೀನಿ. ಕಾಫಿ ಕುಡ್ದಾ ಇಲ್ವಾ ನೀನು? ಬೆಳಗ್ಗೆ ನಾನು ಹಾಕ ಬಂದು ಕೊಡುವಾಗ ನೀನು ಇಟ್ಟಿಲ್ಲವ, ಎಲ್ಲೋಗಿದ್ದ ಕಾಣೆ. ಆಮೇಲೆ ಸರಿ ಬಾವಂಗೇಳ ಅಲ್ಲೇ ಇಟ್ಬಿಟ್ಟು ಬಂದೆ ನಾನು. ನೀನು ಕುಡ್ದಾ ಇಲ್ವಾ?
ಕುಡ್ದೆ ಕಣವ, ಬೆಳಗ್ಗೆ ಅಲ್ಲೇ ಹಿಂದೂ ಕಿತ್ಲಿಗೆ ಹೋಗಿದ್ದೆ, ಆಗ ಬಂದಿಟ್ಟೋಗಿದ್ಯಾ, ಇತ್ಲಿಂದ ಬಂದ್ಮೇಕೆ ಕುಡ್ದೆ. ನನಗೆ ಅವ್ವ ನಿಂಗಮ್ಮನ್ ತಯಾರು ಮಾಡಕ್ಕೆ ಹೇಳೋಳಲ್ಲ, ಅದೇ ಚಿಂತೆ ಆಗ್ಬಿಟ್ಟದೆ ಕಣವ. ರಾತ್ರಿ ಎಲ್ಲ ಅದೇ ಒಂಥರ ಸರಿಯಾಗಿ ನಿದ್ದೆನೇ ಇಲ್ಲ. ಆ ಲೌಡಿ ನೋಡಿದ್ರೆ ಹಂಗಾಡ್ತಾಳೆ, ಇವಳಿಗೆ ಏನು ತಯಾರು ಮಾಡೋಣ ಮಾಡಿಸ್ಕೊತಾಳ ಅಂತ ನಂದೊಂದು ಸಾಲೆ ಕೊಡಕ್ಕೆ ಹೇಳಿದ್ಲು, ಕೊಟ್ಟಿವ್ನಿ, ನನಗೇನು ಬೇಜಾರಿಲ್ಲ. ಅದಕ್ಕೆ ಅವಳು ತಯಾರು ಮಾಡು ಅಂದವಳೆ ಸಂದಾಕಿ. ಅವಳು ಹೇಳ್ದಂಗೆ ಕೇಳ್ತಾಳ ಇಲ್ವಾ? ನಾನು ಈ ಟೈಮಾಗ ಏನ್ ತಯಾರು ಮಾಡಲಿ ಅವಳಿಗೆ? ನೀನು ಕೆಲಸ ಮಾಡ್ತಾ ಇದೀಯೆ, ಅದಕ್ಕೆ ಒಂದು ಕೆಲಸ ಮಾಡು, ಅದು ಏನೇನು ಮಾಡಬೇಕು ಎಲ್ಲ ನನಗೆ ಹೇಳು, ನಾನಿಲ್ಲಿ ಮಾಡ್ತಾ ಇರ್ತೀನಿ, ನೀನು ಹೋಗಿ ಸಂದಕ್ಕೆ ತಯಾರು ಮಾಡು ನಿಂಗಮ್ಮನ.
ಏ ತಯಾರು ಮಾಡಕ್ಕೆ ಅವಳು ಸ್ನಾನ ಮಾಡ್ಕೋಬೇಕಲ್ವೇ? ಇನ್ನೂ ಎದ್ದೇ ಇತ್ತಿಲ್ಲ. ನಾನು ಹೋಗಿ ಎಬ್ರಿಸಿ ಕಾಪಿ ಇಟ್ಟು ಬಂದೇವನೇ, ಹ್ಞೂ ಕುಡಿತೀನಿ ಕುಡಿತೀನಿ ಅಂತ ಇದ್ಲು. ಆಮೇಲೆ ಅವು ಬಂದೇನೋ ಉಗ್ಗಿತಾ ಇದ್ಲವ. ಇನ್ನು ಅವಳು ಕಾಪಿ ಕುಡಿದು ಸ್ನಾನ ಮಾಡ್ಕೊ ಬರ್ಬೇಕಲ್ವೇನೆ ಅಕ್ಕ? ನೀರನ್ನು ಕಾಯಿಸಿ ಇಟ್ಟಿವ್ನವ, ಸ್ನಾನ ಮಾಡ್ಕೊಂಡ್ ಬರ್ಲಿ ತಡಿ. ಬಂದ ಮ್ಯಾಕೆ ಹೋಗಿ ರೆಡಿ ಮಾಡಿದ್ರೆ ಆಯ್ತದೆ. ಆಟೋತಿಗೆ ನನ್ನ ಬಂಗ ಎಲ್ಲ ಆಗೋಯ್ತದ್ಕಂತ ಆಕೆ ಅಕ್ಕ. ನೀನು ಮಾಡೋದೇನಿರಕ್ಕಲ್ಲ, ಈ ಹೊಟ್ಟೆ ಹೊತ್ಕೊಂಡು ಏನು ಬಗ್ಗೆ ಎದ್ದು ಮಾಡ್ತೀಯ? ನಾನೇ ಪಟ ಪಟ್ಟನೆ ಎಲ್ಲನೂ ಮಾಡಿದ್ದೀನಿ, ನೀನೇನು ತಲೆ ಕೆಡ್ಸ್ಕೊಬೇಡ.
ಈ ಹೊಟ್ಟೆ ಇಟ್ಕೊಂಡೆ ಕಸ ಗುಡ್ಸೋದು, ಕಲ್ಲು ಒರ್ಸೋದು ಎಲ್ಲಾನು ಮಾಡ್ತೀವ, ಬೇಡ ಅಂದ್ರೆ ಕೇಳಕ್ಕಿಲ್ಲ. ಮುಂದಕ್ಕೆ ಒಳ್ಳೇದಾಯ್ತು, ಸುಮ್ಕಿರು ಸುಮ್ಕಿರು, ಬಸ್ರು ಹೆಂಗಸ್ರು ಮಾಡಬೇಕು ಅಂತವ ಎಲ್ಲಾನು ಮಾಡ್ತೀಯ. ಕಸ ಬಸೆ ತಕೋ ಬರ್ತೀಯ, ಅಲ್ಲೂ ಮಾಡ್ತೀಯ. ಇನ್ನೂ ಅಡುಗೆ ಮನೆ ಒಳಗೂ ಏನು ಮಾಡಕ್ಕೆ ಬರ್ತೀಯ? ಬೇಡ ಹೋಗು, ನಾನು ಮಾಡಿಟ್ಟಿವ್ನಿ. ಅವಳು ಸ್ನಾನ ಮಾಡ್ಕೊ ಬರೋದ್ರೊಳಗೆ ಹೆಚ್ಚು ಕಮ್ಮಿ ಭಂಗ ಎಲ್ಲ ಮುಗ್ದೆ ಹೋಯ್ತತೆ. ಬಂದ್ಮೇಕೆ ಆಮೇಕೆ ರೆಡಿ ತಯಾರು ಮಾಡಿಕೊಟ್ರೆ ಆಯ್ತಪ್ಪ. ಅದಕ್ಯಾಕೆ ನೀನು ಹಿಂಗೆ ನಿಂತಿದ್ದಿ ಮಕ್ಕಳೆಲ್ಲ ಬಿಟ್ಕೊಂಡು? ಮಾಡಿಸ್ಕೊಂಡ್ರೆ ಮಾಡ್ಕೊಡೋಣ, ಇಲ್ಲ ಅವಳೇ ಮಾಡ್ಕೊತೀನಿ ಅಂದರೆ ಮಾಡ್ಕೊಳ್ಳಿ ಬಿಡು. ಅವಳು ಸಂದಕ್ಕೆ ಮಾಡ್ಕೊತಾಳೆ, ನಮ್ಮವ್ವ ಹಂಗೆ ಆಡ್ತದೆ ಆಟೆಯ, ಅವಳು ಸಂದಕ್ಕೆ ಮಾಡ್ಕೊತಾಳೆ, ಇನ್ನು ನಮಗೆ ಬರೋಕ್ಕಿಲ್ಲ. ಅದನ್ನ ಹೇಳ್ತಾರಲ್ಲ, ಹಳ್ಳಿ ಮುಕ್ಕ ಹುಳ್ಳಿ ಸಾರು ಅಂತವ, ಹಂಗೆ ಮಕ್ಕಕ್ಕೊಂದ ಕಿರಿಮು ಹಚ್ಕೊಂಡಿಲ್ಲ, ಪೌಡರು ಹಚ್ಕೊಂಡಿಲ್ಲ ನನ್ನ ಜೀವನದಾಗೆ ಕನೆಯಕ್ಕ. ಮಕ ಒಂದು ತೊಳಿತೀನಿ ಆಟೆಯ ಚಂದಕ್ಕೆ ನೀರಲ್ಲಿ, ಅದು ಬಿಟ್ಟರೆ ಇನ್ನೇನು ಮಾಡೋಕ್ಕಿಲ್ಲ. ಅವಳಿಗಾದ್ರೆ ಅವೆಲ್ಲವ ಅಭ್ಯಾಸ ಅವೇ, ಪ್ಯಾಟೆ ಪಾಟಿಗೆ ಹೋಗಿರ್ತಾವ, ಅದಿಂತದ್ದು ಕಿರಿಮು ಪರಿಮು ಬರ್ತಾವಂತಲ್ಲ ಅದಂಥದ್ದು ಅಂದ್ಲು ಕಣಕ್ಕ. ಅದೇನೋ ನಂಗೆ ಅದ್ರ ಹೆಸರು ಬರೋಕ್ಕಿಲ್ಲ. ಅವ ತರ್ಸ್ಕೊಂಡು ಹಚ್ಕೊತಾಳೆ ಕಣಕ್ಕ, ಅವಳಿಗೆ ಗೊತ್ತದೆ, ನಮ್ಗೆ ಹೆಂಗೆ ಗೊತ್ತದಕ್ಕ? ನಮಗೆ ನಮ್ಮವ್ವ ಆಡ್ತಾಳೆ ಸುಮ್ಕೂರು, ಅವಳೇ ಆಯ್ತಾಳೆ. ಬಾ ಅಂತ ಕರೆದ್ರೆ ಹೋಗೋದಂತಪ್ಪ, ಹೋಗಿ ಕೇಳ್ತೀನಿ. ಮಾಡು ಅಂದ್ರೆ ಮಾಡ್ಕೊಡೋದು, ಇಲ್ಲ ಅಂದ್ರೆ ಅವಳೇ ಆಯ್ತಾಳೆ, ಸುಮ್ಕಿರು ನೀನು.
ಅಲ್ಲ, ನೀನು ಹೇಳೋದು ಸರಿನೇಯ. ಮಕ್ಕಕ್ಕೆ ಅರಿಶಿನ ಹಚ್ಕೊಳ್ಳೋದನ್ನ ಬಿಟ್ರೆ ಇನ್ನೇನು ಬರೋಕ್ಕಿಲ್ಲ ನಮಗೆ. ನಾವೇನು ತಯಾರು ಮಾಡೋಣವ, ಹೆಂಗಿದೀವೋ ಹಂಗೆ ಹೋಗಿ ನಿಂತ್ಕೊಳ್ಳಿವು. ಒಂದಿಟ್ಟು ಪೌಡ್ರ್ ಡಬ್ಬಿ ತಕ ಬಂದಿಟ್ಟಿರಾರೋ ಅದನ್ನ ಪೌಡ್ರ್ ಡಬ್ಬಿ ಹಿಂಗೆ ಬಳ್ಕೊಂಡು ಹೋಗಿ ನಿಂತ್ಕೊಳ್ಳಿವು. ಅವಳು ಹಂಗೆ ನಿಂತ್ಕೋಬೇಕಲ್ಲ, ಏನ್ ಮಾಡ್ತಾಳೋ ಅಂದ್ರು ತಲೆ ಪಲೆ ಬಾಚೋದು ಎಲ್ಲ ಇರ್ತದಲ್ಲವ, ಜಡೆ ಹಾಕೋದು ಆಧಾರ ಮಾಡ್ಕೊಡ್ಬೇಕಲ್ವೇ? ನನಗೆ ಹೊಟ್ಟೆ ಇಟ್ಕೊಂಡು ಇದು ಮಾಡೋದು ಎಲ್ಲವ ಕಷ್ಟ ಆಯ್ತದೆ. ಅದಕ್ಕೆ ನಾನು ಇಲ್ಲಿ ಮಾಡ್ಕೊತೀನಿ, ನೀನು ಹೋಗಿ ಮಾಡ್ಕೊಡು ಅಂತ ಅಂದಿದ್ದು ಆಟೆಯ.
ಹ್ಞೂ ಸರಿ ಆಯ್ತು ಬಿಡು, ನಾನು ಮಾಡ್ಕೊಡ್ತೀನಿ, ನೀನೇನು ತಲೆ ಕೆಡ್ಸ್ಕೊಬೇಡ. ನಾನು ಒತ್ತಾರನೆಯ ಬೇಗ ಎದ್ದಿದ್ನಲ್ಲಕ್ಕ, ಎಲ್ಲ ಕೆಲಸನೂ ಮುಗ್ದೋಗದೆ, ಏನೂ ಇಲ್ಲ. ಇನ್ನೇನಿದ್ರೂ ಇದು ಅಡುಗೆ ಎತ್ತಿಕ್ಕಿಟ್ಬಿಟ್ಟು ಮಾಡ್ರದ, ನೀನು ಹಾಕೊಂಡು ಊಟ ಮಾಡು ಆಟೆಯ. ಆಮ್ಯಾಕೆ ಅವ್ವ ಹೇಳಿದ್ಲು, ಗಂಡಿನ ಕಡೆ ಬರ್ತಾರಲ್ಲ ಅವ್ರಿಗೆ ಉಪ್ಪಿಟ್ಟು ಕೇಸರಿ ಬಾತು ಮಾಡಿಡನೆ ಅಂತ. ಅದಕ್ಕೆ ನಾನು ನೀರೆಲ್ಲನೂ ಕಾಯಿಸಿವ್ನಿ, ರವೆನೂ ಹುರಿದಿಟ್ಟಿವ್ನಿ ಸಂದಾಕಿ. ಅವ್ರು ಬರ್ತಾರಲ್ಲ ಆಗ ಬಿಸಿ ಬಿಸಿಯಾಗಿ ಮಾಡಿಡೋಣ ಅಂತವ ಮಾಡಿಲ್ಲ ಆಟೆಯ. ಅದು ಚೆನ್ನಾಗಿ ಬಿಸಿ ನೀರನ್ನು ಕಾಯಿಸಿ ಮುಚ್ಚಿಟ್ಟಿವ್ನಿ. ಇನ್ನೇನು ಇಲ್ಲ ಕಣಕ್ಕ, ಕೆಲಸ ಎಲ್ಲ ಮುಗ್ದದೆ, ನೀನೇನು ತಲೆ ಕೆಡ್ಸ್ಕೊಬೇಡ. ನಿಂಗೆ ಹಂಗೂ ಬೇಕು ಅಂದರೆ ಹುಸಿ ಉಪ್ಪಿಟ್ಟು ಹಾಕೋಕ್ಕೆ ಅಂತವ ಈರುಳ್ಳಿ ಟೊಮೆಟೊ ಅವೆಲ್ಲನೂ ಹೆಚ್ಚಿಗೆ ಅಷ್ಟೇಯ, ಹಸಿಮೆಣ್ಸಿಕಾಯಿ ಎಲ್ಲನೂ ಬಂದು ನಾನು ಒಗ್ಗರಣೆಗೆ ಹಾಕ್ಬಿಡ್ತೀನಿ. ಅವಳು ರೆಡಿ ಮಾಡಿದ್ದವಳೆ ಬಂದು ಒಗ್ಗರಣೆಗೆ ಹಾಕ್ಬಿಡ್ತೀನಿ, ಅವ್ರು ಬರೋ ಹೊತ್ತಿಗೆ ಸರಿ ಹೋಗ್ಬಿಡ್ತದೆ. ಇನ್ನೇನು ಇಲ್ಲ ಕಣೆ ಅಕ್ಕ, ತಲೆ ಕೆಡ್ಸ್ಕತಿಯ, ಸುಮ್ಕಿರು, ಬಾಚ್ಕೊಟ್ಬಿಟ್ಟು ಬರ್ತೀನಿ. ನೀನೇನು ಹಂಗೆ ಓಡಾಡ್ಕೊಂಡು ತಲೆ ಕೆಡ್ಸ್ಕೊಳ್ಳೋ ಆಟ ಏನೂ ಇಲ್ಲ, ಸುಮ್ಕೋ ಕೂತ್ಕೋ. ಬೇಕಾದ್ರೆ ಬಾವಂಗೆ ಒಂಚೂರು ಹಾಕೊಟ್ಬಿಟ್ಟು ನೀನೊಂಚೂರು ಹಾಕೊಂಡು ತಿನ್ನು ಆಟೆಯ. ಏನು ಕೆಲಸ ಏನಿಲ್ಲ ಕಂದ್ಬಿಡು, ಎಲ್ಲನೂ ಆ ಥರ ಬಿರು ಬಿರುನು ಮಾಡ್ಕೊಂಡಿದ್ದೀನಿ ನಾನು.
ಹ್ಞೂ ಹಂಗ ಸರಿ ಕಂತಾಯ್ತು ಬಿಡವ. ನಾನು ಹೆಚ್ಚಿಕ್ಕಿರ್ತೀನಿ, ನೀನೇನು ತಲೆ ಕೆಡ್ಸ್ಕೊಬೇಡ. ನೀನು ಬರೋ ದೋಸೆ ಲೇಟ್ ಆದ್ರೂ ನಾನೇ ಒಗ್ಗರಣೆ ಹಾಕಿ ರೆಡಿ ಮಾಡಿ ಇಟ್ಟಿರ್ತೀನಿ, ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಕಿರ್. ಯೋಟು ಅಂತ ಮಾಡ್ತೀಯ, ಯೋನಾರ ಆಗಲಿ ಪುಟ್ಟಿ, ನೀನು ಹೋಗ ಮನೆ ಭಾರಿ ಪುಣ್ಯ ಮಾಡಿರ್ತದೆ ಕಣವ. ಮಾತ್ರ ನಿನಗೆ ಒಳ್ಳೆ ಹುಡುಗ ಸಿಕ್ಕಬೇಕು ಕಣವ. ನಾನು ಮನ್ಸು ತುಂಬಿ ಹಾರೈಸ್ತೀನಿ. ಆ ಪಾಪ ಏಟ್ ಓಡಾಡ್ಕೊಂಡು ಹೆಂಗೆ ಮಾಡ್ತೀಯವ್ವ ನಿಜವಾಗ್ಲೂ. ನನಗೆ ನಮ್ಮವ್ವ ಇರೋದೇನು ದೊಡ್ಡ ವಿಷಯ ಅಲ್ಲ ಅನಿಸ್ತದೆ ಒಂದೊಂದಪ್ಪವ. ನೀನೇ ನಮ್ಮವ್ವ ಆಗ್ಬಿಟ್ಟಿದ್ಯಾ ಕಣವ. ಅತ್ತಾಗಿ ಕೇಳಕ್ಕೂ ಮುಂಚೆನೇ ತಗೊಬಂದೆಲ್ಲಾನು ಇಟ್ಟಿರ್ತೀಯ. ಅಯ್ಯೋ ಜೊರೆ ಜೋಪಾನ ಮಾಡ್ತೀಯ. ನನಗೆ ನಿಜವಾಗುವೆ ಈ ಮನೆಗೆ ಬಿಟ್ಟು ಹೋಗ್ದನೆಯ ನಮ್ಮವ್ವ ಅಟೆಲ್ಲ ಉಜ್ಜಾಡಿದ್ರು ಇಲ್ಲಿರೋಕ್ಕೆ ಕಾರಣನೇ ನೀನು ಕಣವ. ನೀನು ನೋಡ್ಕೊಳ್ಳೋದು ನೋಡಿದ್ರೆ ನಮ್ಮವ್ವ ಅಯ್ಯೋ ಉಳ್ದಿದ್ದಿದ್ದೆ ಬಿಡು, ನಾನು ಪುಟ್ಟಿ ಮುಖ ನೋಡ್ಕೊಂಡು ಇಲ್ಲಿರ್ಬೇಕು ಅಂತ ಅನ್ನಿಸ್ತದೆ ಕಣವ. ಆಟು ಸಂದಾಕೆ ನೋಡ್ಕತೀಯ ಮಾತ್ರ ಪುಣ್ಯ ಮಾಡಿರ್ತಾರೆ ಕಣವ ನಿನ್ನ ಮದುವೆ ಮಾಡ್ಕೊಂಡು ಹೋಗೋ ಮನೆಯವರು.
ಏ ಬುಡೆ ಅಕ್ಕ, ಅದ್ರಾಗ ಏನದೆ, ನಾನು ಸಣ್ಣವಳಿರ್ಬೇಕಾದ್ರೆ ನೀನು ನನ್ನ ಹೆಂಗೆ ನೋಡ್ಕೊಂಡಿದ್ಯಾ ನೋಡು ಹಂಗೆಯ. ಮೊದಲು ಮಾಡ್ದೋರ್ದು ಮರ್ತೋಯ್ತತೆ, ಈಗ ಮಾಡೋರ್ದು ನೆನಪಿರ್ತದೆ ಆಟೆಯ. ನೀನು ಬೇಕಾದಷ್ಟು ಮಾಡಿದ್ಯಾ, ನನ್ನ ಕೆಳಗೆ ಬಿಡ್ದಂಗೆ ನೋಡ್ಕೊಂಡಿದ್ಯಾ, ನನಗೂ ಅವೆಲ್ಲ ನೆನಪವೇ. ಸುಮ್ಕಿರು, ಅದಕ್ಕೆ ಯಾಕೆ ಆಟೋನ್ ಬೇಜಾರು ಮಾಡ್ಕತ್ತೀಯ? ನಾನಲ್ದೆ ನಿನ್ಗಿನ್ ಯಾರು ಮಾಡ್ತಾರೆ ಅಕ್ಕ? ನಾನು ತಾನೇ ಮಾಡಬೇಕು, ನಿನಗೆ ನಾನು ಮಾಡಬೇಕು, ನನಗೆ ನೀನು ಮಾಡಬೇಕು. ಇನ್ನೇನು ನಮ್ಮ ಅವ್ವನ್ನೇನು ನಚ್ಕೊಳ್ಳೋದೇನಿಲ್ಲ ನಾವು. ನಮ್ಮವ್ವ ಅದೇನೋ ಹೇಳ್ತಾರಲ್ಲ, ನಮ್ಮನ್ನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗೆ ಮಾಡ್ತಾಳೆ, ಏನು ಮಾಡೋಕ್ಕಾಗಿಲ್ಲ. ಅಂದರೂ ನಮ್ಗೆ ಏನಾರ ಆದಾಗ ಪಾಪ ಅವಳೇ ದುಃಖ ಪಡ್ತಾಳೆ, ಅದೂ ನಿಜನೇ. ಈಗ ಏನು ಮಾಡೋಕ್ಕಾಯ್ತತೆ ಹೇಳು? ಒಸಿ ಪ್ರೀತಿ ನಿಂಗೆ ಅಕ್ಕನ ಮೇಲೆ ಜಾಸ್ತಿ ಅಕ್ಕಂಗೆ ಆಡ್ತಾಳೆ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಆಗಕ್ಕಿಲ್ಲ ಅಕ್ಕ. ನಮ್ಮ ಜೀವನ ನಾವು ಮಾಡಬೇಕು, ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಕೆ ಹೋಗು, ಅದಕ್ಕೆಲ್ಲ ಬೇಜಾರು ಮಾಡ್ಕೊಬೇಡ, ನಾನೆಲ್ಲ ಮಾಡಿಟ್ಟು ನೀವು ಹೋಗು. ಆಮ್ಯಾಕಿಂದ ಕೈ ಕಾಲು ಮಕ ಎಲ್ಲ ತೊಳ್ಕೊಂಡು ಬಂದು ಹಾಕೊಂಡು ಅವ್ರು ಬರೋ ಹೊತ್ತಿಗೆ ಬಿರ್ಬರ್ನ ತಿಂದ್ಬಿಡು. ನೀನು ಬಸ್ರಿ ಹೆಂಗ್ಸು ಹೊಸ್ಕೊಂಡು ಇರಬಾರ್ದು, ಅವ್ರು ಬರೋ ಹೊತ್ತಿಗೆ ಬಿರ್ಬರ್ನ ತಿಂದ್ಬಿಡು, ಬಾವಂಗು ಹಾಕೊಟ್ಬಿಡು. ಆಮೇಕೆ ಅವ್ರು ಬಂದ್ಮೇಕೆ ಉಪ್ಪಿಟ್ಟು ಕಿಪ್ಪಿಟ್ಟು ಮಾಡ್ಕೊಂಡ್ರೆ ಆಯ್ತು. ಅವ್ರೇನು ಇಟ್ಟೊತ್ತಿಗೆ ಬರೋದು ಕಾಣೆಕಂತೆ, ಅವರು ಗಾಡಿ ಕಟ್ಕೊ ಬರ್ಬೇಕಲ್ವೇ, ಲೇಟೇ ಆಯ್ತತೆ. ನೀನು ಹೋಗು, ನಿನ್ನ ಪಾಡಿ ನೀನು ಬಾವಂಗೋಸಿ ಹಾಕೊಟ್ಬಿಟ್ಟು ತಿನ್ನು, ನಾನು ಅವಳು ರೆಡಿ ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡ ಹೋಗು.
ಓ, ಇಲ್ಲಿದೆಯವ ಶಾಂತ ನೀನು? ಅದಕ್ಕೆ ಮತ್ತೆ ನಾನು ಅಲ್ಲಿ ಹೋಗ್ತೇವನಿ, ಯಾರು ಹೋಗ್ಕೊಳ್ಳೋಲ್ರು. ನಾನು ಅದಕ್ಕೆ ಅಡುಗೆ ಕೋಣೆ ಹಾಗೆ ನಮ್ಮ ಪುಟ್ಟ ಯಾರೋ ಇರ್ತಾಳಲ್ಲ ಅಂತ ಬಂದೆ, ನೀನು ಇಲ್ಲೇ ಇದೀಯಾ? ಏನು ಮಾಡ್ತಿದ್ದೀರವ? ಆಯ್ತಾ ಎಲ್ಲ ಬಂಗ?
ಏ ಅಕ್ಕ, ಏನಾರ ಬಂಗ ಸಹಾಯ ಮಾಡ್ಕೊಡೋದಾದ್ರೆ ಮಾಡ್ಕೊಡ್ತೀನಿ ಕಣಮ್ಮ, ಹೋಗು ನಿಂಗೆ ರೆಡಿ ಮಾಡು ಅಂತ ಬಂದಿದ್ಲು. ಬಂಗ ಎಲ್ಲ ಆಗತ್ತೆ ಕಣಪ್ಪ, ನಿಂಗೆ ಅಕ್ಕ ಇನ್ನೂ ಸ್ನಾನ ಮಾಡ್ಕೊ ಬರ್ಬೇಕಲ್ವೇ ರೆಡಿ ಮಾಡೋಕ್ಕೆ, ಅದಕ್ಕೆಯ ಕೂತಿದ್ವಿ ಆಟೆ ಮಾತಾಡ್ತಾವ. ಯಾಕಪ್ಪಯ್ಯ ಏನಾಯ್ತು, ಏನಾರ ಬೇಕೇ?
ಇಲ್ಲ ಕಣಮ್ಮ, ಏನು ಬೇಡ. ನಾನು ಒಂದು ಮಾತು ಹೇಳ್ತೀನಿ ಶಾಂತ, ನಿಮ್ಮ ಅವ್ವಗೆ ಅಲ್ಲ ಹುಡುಗಿ ಹೇಳ್ಬಿಡು, ಬಂದು ಹೋಗೋದು ಹುಡ್ಗ ಏಟು ಗುಟ್ನಾಗಿರ್ಬೇಕು ಅಂದರೆ ಆಟು ಗುಟ್ನಾಗಿರ್ಬೇಕು. ಊರಾರ ಮುಂದೆ ಬಾಯಿ ಬಿಡಂಗಿಲ್ಲ ಅಂತ ಹೇಳು ನಿಮ್ಮ ಅವ್ವಂಗೆ. ಊರವ್ರಿಗೆಲ್ಲವ ನೋಡ್ಕೊಂಡು ಹೋಗೋರೆ, ಬಂದು ನೋಡ್ಕೊಂಡು ಹೋಗೋರೆ, ಬಂದು ನೋಡ್ಕೊಂಡು ಹೋಗೋರೆ ಅಂತವ ಸಾರು ಬೇಡ ಅಂತ ಹೇಳು. ಆಯ್ತೆ, ಯಾರಿಗೂ ಸುದ್ದಿ ಬರ್ಕೂಡ್ದು. ಊರವ್ರಿಗೆ ಬೇಕಾದ್ರೆ ನಾನು ಹೇಳ್ಕೊತೀನಿ, ಯಾರು ಅಂತ ಕೇಳಿದ್ರೆ ಯಾರೋ ದೂರ ಸಂಬಂಧಿ ಬಂದಿದ್ರು ಅಂತ ಏನಾರೋ ಒಂದು ಹೇಳ್ತೀನಿ ನಾನು ಕೇಳ್ದವ್ರಿಗೆ. ನಿಮ್ಮ ಅವ್ವನ ಬಾಯಿಗೆ ಮಾತ್ರ ನೀನೇ ಹೇಳು, ಬಾಯಿ ಬಿಡಬೇಡ ಅಂತವ. ಅಲ್ಲ ಹುಡಿ ಊರಲ್ಲೆಲ್ಲ ಆಮೇಲೆ ಸಾರ್ಕ ಬಂದ್ಬಿಟ್ಟವಳು, ಆ ಮರ್ಯಾದೆ ಕಲ್ದಿರೋ ಸಾಲದು ಅಂತ ಮತ್ತು ಮರ್ಯಾದೆ ಕಳ್ಕೊಳಕ್ಕೆ ಆ ಹುಡ್ಗೇನು ಹೋಗ್ತಾನೋ ಇಲ್ವೋ ಅವೆಲ್ಲ ಆದ್ಮೇಕೆ ಮಾತುಕತೆ ಎಲ್ಲ ಮುಗಿದ ಮೇಕೆ ಸೊಲ್ಲು ಮದುವೆವರೆಗೂ ಒಡಿ ಕೂಡ್ದು. ಆಮ್ಯಾಕೆ ಏನಾರ ಆಗಲಿ, ಮೊದಲು ನನ್ನ ಹುಡುಗ ಒಪ್ಕೋತಾನೆ ಅನ್ನೋದೇ ಅನುಮಾನ. ಇನ್ನು ಮದುವೆ ಗಂಟೆ ಇದು ಹೋಗೋದು ಇನ್ನೂ ಅನುಮಾನ ಯಾಕಂತ ಬಿಡು. ನಾನು ಹೇಳೋದು ಈ ವಿಷಯ ಈಚೆಗೆ ಬರೋಕೆ ಕೂಡ್ದು ಮನೆ ಬಾಕ್ಲು ಬಿಟ್ಟು ಆಟೆಯ ಹಂಗಂತ ಹೇಳ್ಬಿಟ್ಟು ನಿಮ್ಮ ಅವ್ಲ ಹುಡುಗಿ.
ಏ ಅಲ್ಲ ಕಣಪ್ಪ, ಅಕ್ಕೇನು ನೀನೇ ಹೇಳಿ ಬಾ, ನೀನು ಹೇಳಿದ್ರ ಅವ್ವ ಸಂದ ಕೇಳ್ತಾಳೆ, ಅಕ್ಕ ಹೇಳಿದ್ರೆ ಹಂಗೆ ಕೇಳ್ತಾಳೆ, ನೀನೇ ಹೇಳ್ಬಿಡು.
ಹ್ಞೂ ಕಣಪ್ಪ, ನೀನೇ ಹೇಳ್ಬಿಡಪ್ಪ, ನೀನು ಹೇಳಿದ್ರೆ ಅವ್ವ ಕೇಳ್ತಾಳೆ, ಮಸಿಯ ಭಯನೂ ಇರ್ತದೆ. ನಾನು ಹೇಳಿದ್ರೆ ಗೊಣ ಗೊಣ ಅಂತಾಳೆ, ಆಮೇಲೆ ಭಯ ಇರಕ್ಕಿಲ್ಲ. ಏನೋ ಇವಳು ಬೇಕು ಅಂತ ಹೇಳೋಳೇನೋ ಅನ್ನಂಗೆ ಸುಮ್ಕಾಬಿಡ್ತಾಳೆ. ನೀನು ಹೇಳಿದ್ರೆ ಭಯ ಇರ್ತತೆ ನೋಡು, ಆ ಭಯಕ್ಕೆ ಅವಳು ಮಾತಾಡಕ್ಕೆ ಹೋಗಿಲ್ಲ. ನೀನೇ ಹೇಳ್ಬಿಡು ಸುಮ್ಕೆ, ಅದು ಇನ್ನೂ ಒಳ್ಳೇದೇ ಯಾಕಂತೆ.
ಹ್ಞೂ, ನೀವು ಹೇಳೋದು ಸರಿನೇಯ. ನಂಗೆ ಆ ಲೌಡಿ ಮಕ ನೋಡಿದ್ರೆ ಸರಿ ಬರೋಕ್ಕಲ್ಲ ಕಣಮ್ಮ. ಆ ಲೌಡಿ ಅಂತ ಮಾತಾಡೋಕ್ಕೆ ಮನಸ್ಸಿಲ್ಲ ನನಗೆ. ಇನ್ನೇನು ಮಾಡ್ತೀಯ ಪಾಪ, ನೀವು ಹೇಳಿದ್ರೆ ಹೆಂಗೆ ಕೇಳೋ ಲೌಡಿನೂ ಅಲ್ಲ ಅವಳು. ಸರಿ ಬಿಡು, ನಾನೇ ಹೇಳ್ತೀನಿ, ಇನ್ನೇನು ಮಾಡೋಕ್ಕಾಯ್ತತೆ. ಹೆತ್ತದ ತಪ್ಪಿಗೆ ಅದೇನೋ ಹೇಳ್ತಾರಲ್ಲ ಹಂಗೆ, ಕಟ್ಕೊಂಡಿದ್ದ ತಪ್ಪಿಗೆ ಅವಳನ್ನ, ಎತ್ತಿದ ತಪ್ಪಿಗೆ ಅವಳನ್ನ ಸಹಿಸ್ಕೊಳ್ಳೋದಾಗೋ ಕತೆ. ಥೂ, ಏನಾರ ಆಗಲಿ ಪುಣ್ಯ ಮಾಡಿರ್ಬೇಕು ಕಣಪ್ಪ, ಒಳ್ಳೆ ಎಂತಿ ಮಕ್ಕಳು ಸಿಕ್ಕಾಕುವೆ. ಇವಳು ಒಳ್ಳೆ ಆಗಿದ್ಲಪ್ಪ ನನ್ನ ಹೆಂಡ್ರು. ಮಕ್ಕಳು ಇಂದ ತಾಯಿರ್ ಕೆಡರ್ ನಾನು ಇದೇ ಫಸ್ಟ್ ನೋಡಿದ್ದವ. ಅಯ್ಯೋ ಹೋಗತ್ತಾಗಿ. ಸರಿ ಆತು ಬಿಡು, ನಾನು ಹೇಳ್ತೀನಿ. ನೀವು ಬಿರ್ಬಿರ್ನದು ಏನೈತೆ ಮುಗಿಸ್ಕೊಂಡು ಎಲ್ಲ ಒಸಿ ಅವ್ರು ಬರೋ ಹೊತ್ತಿಗೆ ತಯಾರು ಮಾಡಿ ಇಟ್ಕೊಳ್ರವ. ಆಯ್ತೇ.
ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಈ ಕಥೆಯ ಮುಂದುವರೆದ ಭಾಗವನ್ನು ನಾನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ಇವತ್ತಿನ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ದಯವಿಟ್ಟು ಹೆಚ್ಚು ಹೆಚ್ಚು ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಯಾರ್ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಸ್ನೇಹಿತರೆ. ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಹಳ್ಳಿ ಸೊಗಡನ್ನು ಕಾಪಾಡ್ಕೊಳ್ಳೋ ಇವತ್ತಿನ ನನ್ನ ಮೊದಲನೇ ಒಗಟು ಏನಪ್ಪ ಅಂದರೆ, ಕತ್ತಲೆಯ ಮನೆಯಲ್ಲಿ ಕಂಬ ಬಿದ್ದರೆ ನಿಮ್ಮಪ್ಪನೂ ಎತ್ತಲಾರ, ನಮ್ಮಪ್ಪನೂ ಎತ್ತಲಾರ, ನಾನು ಯಾರು? ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡಿ, ಹೆಚ್ಚೆಚ್ಚು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. ಇವತ್ತು ನಮ್ಮ ಅಕ್ಕನ ಬದಲು ನಾನೇ ಮಾತಾಡ್ತಾ ಇದ್ದೀನಿ. ಇನ್ಮೇಲೆ ದಿನ ನಾನೇ ಮಾತಾಡ್ತೀನಿ, ಏಕೆಂದರೆ ನಮ್ಮ ಅಕ್ಕ ಪಾಪ ಬಸ್ರಿ ಅಲ್ವಾ, ಅದಕ್ಕೆ ಇನ್ಮೇಲಿಂದ ನಾನೇ ಮಾತಾಡೋದು. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.